ಪ್ರಿಯ ಕೆಲವರೇ, ಈಗ ಕೇಳಿ ಕಥೆ ಕುಸ್ತಿ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಎಂಬ ಮಾತಿಗೆ ತೀರಾ ವಿರುದ್ಧವೂ ಅಲ್ಲ ಪರವೂ ಅಲ್ಲ ಎಂಬಂತೆ ಇದ್ದ ಅಣ್ಣ ತಮ್ಮಂದಿರು ಮಲೆನಾಡಿನ ಒಂದು ಹಳ್ಳಿಯಲ್ಲಿ ಅಪ್ಪನಿಂದ ಬಂದ ತೋಟವನ್ನು ರೂಢಿಸುತ್ತಿದ್ದ ಇಬ್ಬರ ಮನೆ ತೋಟ ಎರಡೂ ಅಕ್ಕಪಕ್ಕದಲ್ಲಿಯೇ. ಹೇಳಿದಷ್ಟು ಶ್ರೀಮಂತಿಕೆ ಇಬ್ಬರಿಗೂ ಇಲ್ಲದಿದ್ದರೂ ಜೀವನ ನಡೆಸಲು ಸಾಕಾಗುವಷ್ಟು ಉತ್ಪತ್ತಿ ತೋಟದಿಂದ ಬರುತ್ತಿತ್ತು. ಅಣ್ಣನಿಗೆ ಒಬ್ಬನೇ ಕುಲಪುತ್ರ, ತಮ್ಮನಿಗೆ ಮೊದಲಿನಿಂದಲೂ ಆರೋಗ್ಯ ಅಷ್ಟಕ್ಕಷ್ಟೇ, ಸದಾ ಏನಾದರೊಂದು ಕಾಯಿಲೆ ಇದ್ದೇ ಇರುತ್ತಿತ್ತು. ತಮ್ಮನಿಗೆ ಒಬ್ಬಳೇ ಮಗಳು ಲೀಲಾ. ಚಿಕ್ಕವಳಿದ್ದಾಗಲಿಂದಲೂ ಅವಳು ಒಬ್ಬ ಹೆಣ್ಣು ಮಗಳು ಎಂಬ ಅಸಡ್ಡೆ ಭಾವ ಅವಳ ಅಪ್ಪ ಅಮ್ಮನಿಗೆ ಇಲ್ಲದಿದ್ದರೂ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣ ಇವರುಗಳಿಗೆ ಇದ್ದಿದ್ದು ಲೀಲಳ ಗಮನಕ್ಕೆ ಬಂದಿತು. ತಮಗೆ ಗಂಡು ಮಗು ಇರುವುದೇ ಕೋಡು ಎಂಬಂತೆ ವರ್ತಿಸುತ್ತಿದ್ದ ದೊಡ್ಡಮ್ಮ ದೊಡ್ಡಪ್ಪ ತಾನು ಎಲ್ಲಿದ್ದೇನೆ ಎನ್ನುವ ಪರಿವೇ ಇಲ್ಲದಂತೆ ವರ್ತಿಸುತ್ತಿದ್ದ ಅಣ್ಣ ಇವರನ್ನು ನೋಡಿ ಯಾಕಪ್ಪ ಹೀಗೆ ಎಂಬ ಮಗಳ ನೋವಿನ ನುಡಿಗೆ ಏನು ಮಾಡೋದು ಮಗಳೇ, ಇದೆಲ್ಲ ಎಲ್ಲಾ ಕಡೆ ಇದ್ದಿದ್ದೆ, ಪಕ್ಕದಲ್ಲೇ ಇರೋದು, ದ್ವೇಷ ಏಕೆ ಕಟ್ಟಿಕೊಳ್ಳೋದು, ಸಮಾಧಾನ ಮಾಡಿಕೊಂಡು ಇದ್ದು ಬಿಡಮ್ಮ ಎಂದು ಮಗಳಿಗೆ ಸಂತೈಸುತ್ತಿದ್ದ. ಅಪ್ಪನ ಮಾತಿಗೆ ಬೆಲೆ ಕೊಟ್ಟು ಅನುಸರಿಸಿ ಹೋಗುವುದು ಅಭ್ಯಾಸ ಮಾಡಿಕೊಂಡಿದ್ದಳು ಮಗಳು. ಕೆಲವು ಬಾರಿ ತುಂಬಾ ಇರುಸುಮುರುಸು ಆಗುತ್ತಿತ್ತು. ಅಮ್ಮನ ಬಳಿ ಹೇಳಿಕೊಂಡು ಬೇಸರಿಸುತ್ತಿದ್ದಳು. ಮಗಳ ತಲೆ ಸವರಿ, ಅವರು ಬೇರೆಯವರಲ್ಲ, ಮನೆಯವರೇ, ನಿನ್ನ ಒಳ್ಳೆಯದನ್ನೇ ಬಯಸುವರು, ನಮಗೆ ಬೇಕೆಂದಾಗ ಸಹಾಯಕ್ಕೆ ಅವರೇ ತಾನೇ ಎಂದೆಲ್ಲ ಹೇಳಿ ವಾತಾವರಣ ತಿಳಿಯಾಗಿಸುತ್ತಿದ್ದಳು ಚಿಕ್ಕಮ್ಮ. ಓದಿನಲ್ಲಿ ಸಾಕಷ್ಟು ಜಾಣಿಯಾಗಿದ್ದ ಲೀಲಾ ಪಿಯುಸಿ ಓದಿಗೆ ಹನ್ನೆರಡು ಕಿಲೋಮೀಟರ್ ದೂರದ ಊರಿಗೆ ಬಸ್ಸಿನಲ್ಲಿ ಓಡಾಡಲು ಶುರು ಮಾಡಿದಾಗ ಇವಳಿಗೆ ಕಾಲೇಜ್ ಬಸ್ ಓಡಾಟ ಎಲ್ಲ ಯಾಕೆ ಚಿಕ್ಕಪ್ಪ, ಮದುವೆಯಾಗಿ ಗಂಡನ ಮನೆಗೆ ಹೋಗೋಳಿಗೆ ಬೇಡ ಎನ್ನಿ ಎಂದು ಕೊರಕು ಶುರು ಮಾಡಿದ್ದ ಅಣ್ಣ. ಅದು ಅಣ್ಣನೆಂಬ ಮಮಕಾರದಿಂದ ಅಲ್ಲದಿದ್ದರೂ ತನಗೆ ವಿದ್ಯೆ ನೈವೇದ್ಯ ಆಗಿದ್ದು ಹೊಟ್ಟೆ ಉರಿಗೆ ಕಾರಣವಾಗಿರಬಹುದು. ಎಸ್ಎಸ್ಎಲ್ಸಿಯನ್ನು ಮೂರು ಬಾರಿ ಕಟ್ಟಿ ಪಾಸಾಗದೇ ಇದ್ದು ತೋಟವನ್ನು ನೋಡಿಕೊಂಡು ಹೋಗುತ್ತಿದ್ದ. ಪಕ್ಕದಲ್ಲೇ ಇರುವ ಚಿಕ್ಕಪ್ಪನ ತೋಟ ಹೇಗಿದ್ದರೂ ತನಗೆ ಅವರಿಗೆ ಗಂಡು ಮಕ್ಕಳಿಲ್ವಲ್ಲ, ಮುಂದೆ ಅವರ ಬೊಜ್ಜು ಮಾಡಲು ನಾನೇ ಗತಿ ಎಂದು ಊರೆಲ್ಲ ಹೇಳಿಕೊಂಡು ಮೀಸೆ ತಿರುಗಿಸಿ ತಿರುಗುತ್ತಿದ್ದ. ಇತ್ತ ತಂಗಿ ಲೀಲಾ ಹೆಚ್ಚು ಓದುತ್ತಾ ಹೋಗಿ ಡಿಗ್ರಿ ಮುಗಿಸಿದಳು. ಸ್ವಲ್ಪ ದಿನದಲ್ಲಿಯೇ ಬ್ಯಾಂಕ್ ಪರೀಕ್ಷೆ ಕೂತು ಅದರಲ್ಲಿ ಆಯ್ಕೆಯಾಗಿ ಕೆಲಸವೂ ಸಿಕ್ಕಿತು. ವಾರಕ್ಕೊಮ್ಮೆ ಮನೆಗೆ ಬರುವಷ್ಟು ದೂರದ ಶಾಖೆಯಲ್ಲಿ ಕೆಲಸ ಎಂದಾಗ ವಾಸು ಪ್ರಳಯವಾದಂತೆ ಕಿರುಚಾಡಿದ್ದ.
ಚಿಕ್ಕಪ್ಪ ಚಿಕ್ಕಮ್ಮನ ಮೇಲೆ ಅಣ್ಣ ಪ್ರಳಯವಾದಂತೆ ಕಿರುಚಾಡಿದ. ಎಲ್ಲ ಅವಳು ಹೇಳಿದಂತೆ ಕುಣಿತೀರಲ್ಲ, ನಾಳೆ ಯಾರೋ ಒಬ್ಬನು ಅವಳೇ ಕರ್ಕೊಂಡು ಬಂದು ಇವನೇ ನನ್ನ ಗಂಡ ಎನ್ನಲಿ, ಆಗ ಗೊತ್ತಾಗುತ್ತೆ ಕೆಲ್ಸಕ್ಕೆ ಯಾಕೆ ಹೋಗೋದು, ಮದುವೆ ಮಾಡಿ ಕಳ್ಸ್ಕೊಡ್ಬೇಕಾಗಿತ್ತು ಅಂತ ನೀವೇ ಅಂತೀರಾ ಅಂತೆಲ್ಲ ಕೂಗಾಡಿದ. ಗಂಡ ಹೆಂಡಂತಿರು ಇಬ್ಬರಿಗೂ ಒಂದೇ ಉತ್ತರ, ಅವಳಿಷ್ಟ ಅವಳಿಷ್ಟದಂತೆ ಮಾಡಲಿ ಎಂದು ಬಿಟ್ಟರು. ಯಾರ ಪುಣ್ಯವೋ ಅಥವಾ ಆ ಕುಟುಂಬದ ಒಳ್ಳೆಯತನಕ್ಕೆ ದೇವರ ವರವೋ ಎಂಬಂತೆ ಹುಡುಕುತ್ತಿದ್ದ ಬಳ್ಳಿ ತಾನಾಗಿಯೇ ಕಾಲಿಗೆ ತೊಡಗಿತು. ಮನೆಗೆ ಐದು ಕಿಲೋಮೀಟರ್ ದೂರದ ಹಳ್ಳಿಯಲ್ಲಿ ಸಣ್ಣ ಪುಟ್ಟದ ತೋಟ ಮಾಡಿಕೊಂಡಿದ್ದ ದಂಪತಿಗಳು ಅವರ ಒಬ್ಬ ಮಗ ಬಿಎಡ್ ಮಾಡಿ ಹತ್ತಿರದ ಸ್ಕೂಲಿನಲ್ಲಿ ಟೀಚರ್ ಆಗಿ ಅಪ್ಪ ಅಮ್ಮನ ಜೊತೆಗೆ ಇದ್ದ. ಯಾರ ಮೂಲಕವೋ ಅವರಾಗೆ ಹೇಳಿ ಬಂದ ಸಂಬಂಧ. ಹುಡುಗ ಸಂಭಾವಿತ, ಆದರೂ ಅಷ್ಟೇನೂ ರೂಪವಂತ ಅಲ್ಲ. ಮನೆಯವರು ಸರಳವಾಗಿ ಒಳ್ಳೆಯವರು ಹಾಗೆ ಕಾಣುತ್ತಾರೆ ಎಂದು ಲೀಲಾ ಅಪ್ಪ ಅಮ್ಮನೊಂದಿಗೆ ಚರ್ಚೆ ಮಾಡಿ ಮದುವೆಗೆ ಒಪ್ಪಿದಳು. ಮದುವೆಗೆ ಒಪ್ಪಿದಳು ಎನ್ನುವುದು ಕೇಳಿಯೇ ಅಣ್ಣನಿಗೆ ಉರಿ ಹತ್ತಿಕೊಂಡು ಕುಣಿಯಲಾರಂಭಿಸಿದ. ನಾವಿರಲಿಲ್ವಾ, ಒಳ್ಳೆಯ ಕಡೆ ನೋಡಿ ಕೊಡುತ್ತಿದ್ವಿ ಅಂತ ಕುರುಪನನ್ನು ಒಪ್ಪಿದ್ದಾಳೆ, ಏನಿದು ಅವನಿಗೆ ಅಂಗೈ ಅಗಲ ಜಾಗ ಬಿಟ್ಟರೆ ಇವಳು ದುಡಿದಿದ್ದು ಸೇರಬೇಕು ಜೀವನಕ್ಕೆ ಅಂತೆಲ್ಲ ಕೂಗಾಡಿದ್ದ. ಇಲ್ಲೇ ಹತ್ತಿರ ಇದ್ದು ಆಗಾಗ ಬರುತ್ತಿರುತ್ತಾಳೆ ಎನ್ನುವುದು ಅವನಿಗೆ ಸಮಸ್ಯೆ ಅನಿಸಿತ್ತೇನೋ. ಅವನ ಕೂಗಾಟಕ್ಕೆ ಹಾಗಲ್ಲ ಹಗುರವಾಗಿ ಮಾತಾಡಬೇಡಣ್ಣ, ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ತಣ್ಣಗೆ ಉತ್ತರಿಸಿ ಲೀಲಾ ಅವನ ಬಾಯಿ ಮುಚ್ಚಿಸಿದಳು. ಮದುವೆ ಮನೆಯಲ್ಲಿ ತೋರಿಕೆಯ ಯಜಮಾನರಂತೆ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣ ಎಲ್ಲ ಓಡಾಡಿದರು. ಅಣ್ಣ ಅಂತೂ ಲೀಲಾ ಇನ್ನು ಗಂಡನ ಮನೆಯಲ್ಲಿಯೇ ಶಾಶ್ವತ, ಚಿಕ್ಕಪ್ಪ ಹೇಗೋ ರೋಗದ ಶರೀರ, ಇಲ್ಲಿನ ತೋಟ ತನಗೆ ಎಂದುಕೊಂಡು ಅದನ್ನು ಒಳಹಾಕುವ ಹುನ್ನಾರದಲ್ಲಿ ಇದ್ದ. ಆದರೆ ಏನೂ ಬದಲಾವಣೆಯಾಗಿಯೇ ಇಲ್ಲವೆಂಬಂತೆ ಲೀಲಾ ಮಾತ್ರ ಮೊದಲಿನಂತೆಯೇ ಅಪ್ಪ ಅಮ್ಮ ಇಬ್ಬರನ್ನೂ ವಾರಕ್ಕೊಮ್ಮೆ ಭೇಟಿ ಮಾಡುವುದನ್ನು ನಿಲ್ಲಿಸಲಿಲ್ಲ. ಹಾಗೆ ಬಂದಾಗ ಪಕ್ಕದ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣನನ್ನು ಭೇಟಿ ಮಾಡುವುದನ್ನು ನಿಲ್ಲಿಸಲಿಲ್ಲ. ಹೆಣ್ಣು ಕುಲಕ್ಕೆ ಹೊರಗೆ ಅಲ್ವಾ, ಯಾಕೆ ಪದೇ ಪದೇ ಬರೋದು ಅಂತ ಬೇರೆಯವರು ಬಳಿ ಹೇಳಿದ್ದರಂತೆ. ಅದೂ ಸಾಲದೆ ನೀನು ಎಷ್ಟು ದಿನ ಅಂತ ಹೀಗೆ ಓಡಾಡ್ತಾ ಇರ್ತೀಯ, ಯಾವತ್ತಾದರೂ ಅಣ್ಣನೇ ತಾನೇ ಮಾಡೋದು ಎಂದೆಲ್ಲ ದೊಡ್ಡಪ್ಪ ನಗೆಯಾಡಿದ್ದನಂತೆ. ಮತ್ತೆ ಮತ್ತೆ ಅದೇ ಮಾತು ಒತ್ತಾಯಪೂರ್ವಕವಾಗಿ ಬರಲಾರಂಭಿಸಿದಾಗ, ಯಾಕೆ ಹೀಗೆಲ್ಲ ಮಾತಾಡ್ತೀರಿ ದೊಡ್ಡಪ್ಪ, ಅಪ್ಪ ಅಮ್ಮ ಇರುವಾಗಲೇ, ಆಮೇಲೆ ಏನಾಗುತ್ತೆ ನೋಡೋಣ, ಯಾರ ಹಣೆಯಲ್ಲಿ ಏನು ಬರೆದಿದೆಯೋ ಯಾರು ಕಂಡಿದ್ದಾರೋ, ಅಪ್ಪ ಅಮ್ಮ ನಾನು ನೀವು ದೊಡ್ಡಮ್ಮ ಅಣ್ಣ ಎಲ್ಲರೂ ಶಾಶ್ವತರಲ್ಲ ಎಂದು ಮುಖದ ಮೇಲೆ ಹೊಡೆದ ಹಾಗೆ ಹೇಳಿದಳು. ಅಂದಿನಿಂದ ಪಕ್ಕದ ಮನೆ ಮೂರು ಮಂದಿ ಸ್ವಲ್ಪ ಮುಖ ಉದಿಸಿಯೇ ಮಾತನಾಡುತ್ತಿದ್ದರು. ಲೀಲಾ ಮಾತ್ರ ವಾರಕ್ಕೊಮ್ಮೆ ಬಂದಾಗ ಅವರ ಮನೆಗೆ ಹೋಗಿ ಮಾತನಾಡಿಸುವುದು ನಿಲ್ಲಿಸಲಿಲ್ಲ. ಒಮ್ಮೆಯಂತೂ ದೊಡ್ಡಪ್ಪನ ಮಗನಿಗೆ ತೋಟದ ಉಸ್ತುವಾರಿ ಕೊಡೋದೇ ಇಲ್ಲ ಅಂತ ಗೊತ್ತಿದ್ದರೂ ಯಾಕೆ ಇಷ್ಟು ಪರದಾಟ, ನೀನೇನು ನಮ್ಮನ್ನು ಮಾತಾಡಿಸಲು ಬರಬೇಕಿಲ್ಲ ಎಂದು ಸೂಚ್ಯವಾಗಿ ಅವಳ ಬರುವಿಕೆಯನ್ನು ತಡೆದರು. ಹೀಗೆ ಮಾಡಿದರೆ ಒಪ್ಪಿಯಾಳು ಎಂದು ಒಂದು ಪ್ರಯೋಗವೆಂಬಂತೆ. ಇಷ್ಟವಿಲ್ಲದ ಮೇಲೆ ಏಕೆಂದು ಲೀಲಾಳು ಆಚೆ ಮನೆಗೆ ಮಾತನಾಡಿಸಲು ಹೋಗಲಿಲ್ಲ. ಆದರೂ ಅದಕ್ಕೂ ಕೊಂಕು ತೆಗೆದು ಮಾತನಾಡಿದರು. ಹೆಣ್ಣಾಗಿ ಎಷ್ಟು ಕೊಬ್ಬು ನೋಡು, ಬಂದರೂ ಮಾತನಾಡದೆ ಹೋಗುತ್ತಾಳೆ ಎಂದರು. ವಾಸು ಅಂತೂ ಈಗ ಎಷ್ಟು ಕುಣಿದರೇನು, ಮುಂದೆ ಇವಳ ಅಪ್ಪ ಅಮ್ಮನ ತಿಥಿ ನಾನೇ ಮಾಡಬೇಕಲ್ಲ, ಆಗ ಕೊಬ್ಬು ಇಳಿಯುತ್ತೆ ಅಂತ ಹೇಳಿಕೊಂಡು ಹಾರಾಡುತ್ತಾ ಇದ್ದ. ಹೀಗೆ ಏನೇ ಆದರೂ ಕಾಲಚಕ್ರದಲ್ಲಿ ಏನಾಗಬೇಕೆಂದಿರುತ್ತದೋ ಹಾಗೆಯೇ ಆಗುವುದು. ವಿಧಿ ಬರಹ ಮುಂದೆ ಮನುಷ್ಯ ಎಷ್ಟರವನು. ಒಂದು ದಿನ ಲೀಲಾ ಬ್ಯಾಂಕ್ ಕೆಲಸ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ಅಪ್ಪ ಹಾರ್ಟ್ ಅಟ್ಯಾಕಿನಿಂದ ಜೀವ ಬಿಟ್ಟ ಸುದ್ದಿ ಕೇಳಿ ಒಂದು ಕ್ಷಣ ಗರಬಡದವರಂತೆ ನಿಂತು ನಂತರ ಕೆಳಗೆ ಬೀಳುತ್ತಿದ್ದವಳು ಅತ್ತೆ ಗಂಡ ಹಿಡಿದು ಕೂರಿಸಿ ಸಮಾಧಾನ ಮಾಡಿದರು. ಎಲ್ಲರೂ ಹೋಗುವವರೇ, ಒಬ್ಬರ ಮುಂದೆ ಒಬ್ಬರು ಹಿಂದೆ ಅಷ್ಟೇ, ಯಾರೂ ಶಾಶ್ವತರಲ್ಲ. ನಡೆ ಹೋಗೋಣ, ಮುಂದೆ ಮಾಡಬೇಕಾದ ಕೆಲಸವನ್ನು ಮಾಡಬೇಕು ಎಂದು ಸಂತೈಸಿ ಅವಳನ್ನು ಹೊರಡಿಸಿಕೊಂಡು ತವರಿಗೆ ಕರೆದುಕೊಂಡು ಬಂದರು. ಹೊರಗಿನ ಜಗುಲಿನಲ್ಲಿ ಕುಳಿತ ಅಣ್ಣ ದೊಡ್ಡಪ್ಪ ಇವಳು ಬರುವುದನ್ನೇ ಓರೆಗಣ್ಣಿಂದ ನೋಡುತ್ತಾ ಕುಳಿತಿದ್ದರು. ದುಃಖ ತಪ್ತಿ ಲೀಲಾ ಸೀದಾ ಹೋಗಿ ಅಂಗಳದಲ್ಲಿ ಅಪ್ಪನ ದೇಹದ ಬಳಿ ಕುಳಿತು ಒಂದಿಷ್ಟು ಗೋಳಾಡಿ ಅತ್ತಳು. ಅಲ್ಲೇ ಇದ್ದ ಅಮ್ಮನನ್ನು ತಬ್ಬಿಕೊಂಡು ಸಮಾಧಾನ ಅಮ್ಮ ಎಂದಷ್ಟೇ ಹೇಳಲು ಸಾಧ್ಯವಾಯಿತು. ಬರುವವರೆಲ್ಲ ಬಂದಾಯಿತಲ್ಲ, ಇನ್ನು ಕೂತರೆ ತಡ ಆಗುತ್ತೆ, ಮುಂದಿನ ಕಾರ್ಯ ನೋಡಿ ಎಂದು ಪುರೋಹಿತರು ಗಡಿಬಿಡಿ ಮಾಡಿದರು. ಇತ್ತ ಅಣ್ಣ ಎದ್ದು ಪಂಚೆ ಕೊಡವಿ ನಿಂತು ಅಪ್ಪನಿಗೂ ಹೇಳಿ ಎಂದು ಸೊನ್ನೆ ಮಾಡಿ ತಂಗಿಯತ್ತ ನೋಡಿದ. ಅಪ್ಪನನ್ನು ಕಳಿಸಲು ಬಾರಣ್ಣ, ಬನ್ನಿ ದೊಡ್ಡಪ್ಪ ಎನ್ನುವಳೆಂದು ಕಾಯುತ್ತಿದ್ದ. ಲೀಲಾ ಎದ್ದು ನಿಂತು ಯಾರೆಡೆಗೂ ನೋಡದೆ ಒಂದು ಕ್ಷಣ ಯೋಚಿಸಿ ಒಂದು ನಿಮಿಷ ಬಂದೆ ಎಂದು ಮನೆಯೊಳಗೆ ಹೋದಳು. ಎಲ್ಲರಿಗೂ ಅಚ್ಚರಿ, ಯಾಕೆ ಹೋದಳು ಅಂತ. ಐದು ನಿಮಿಷದಲ್ಲಿ ಮನೆಯಲ್ಲಿದ್ದ ಹೊಸದೊಂದು ಸೀರೆಯನ್ನು ಒದ್ದೆ ಮಾಡಿ ಉಟ್ಟು ನೇರವಾಗಿ ಪುರೋಹಿತರ ಬಳಿ ಬಂದಳು. ಹೇಳಿ, ಏನು ಮಾಡಬೇಕು? ನಾನೇ ಎಲ್ಲ ಕಾರ್ಯ ಮಾಡುವೆ, ಅಪ್ಪನಿಗೆ ಬೆಂಕಿ ಇಡುವೆ, ನಾನೇ ತಿಥಿ ಮಾಡುವೆ, ನಾನೇ ಎಂದಳು. ಪಂಚೆ ಎತ್ತಿ ಕಟ್ಟಿ ಒಂದು ರೀತಿಯಲ್ಲಿ ಬಿಗುಮಾನದಿಂದ ಎದ್ದು ನಿಂತ ಅಣ್ಣ ಅವಳ ಮಾತು ಕೇಳಿ ಪಾತಾಳವೇ ಕಂಡ ಹಾಗೆ ಬಾಗಿ ಕುಸಿದು ಬಿದ್ದನು. ಪ್ರಿಯ ಕೇಳುಗರೆ, ಇದುವರೆಗೆ ಕಥೆ ಕುಸ್ತಿ ಕೇಳಿದಿರಿ.